ಜಂಬೂ ಸವಾರಿಯ ಯಶಸ್ಸಿನ ಬಳಿಕ ಇದೀಗ ಅರಮನೆಯ ಅಂಗಳದಲ್ಲಿ ಗಜಪಡೆಗಳು ರಿಲ್ಯಾಕ್ಸ್ ಮೂಡ್ಗೆ ಜಾರಿರುವಂತದ್ದು ನೀವು ಕೂಡ ಗಮನಿಸ್ತಾ ಹೋಗಬಹುದು. ನಿನ್ನೆಯಷ್ಟೇ ಅದ್ದೂರಿಯಾಗಿ ದಸರಾ ಮಹೋತ್ಸವ ನೆರವೇರಿತು. ಆ ತಮಗೆ ವಹಿಸಿದ್ದಂತಹ ಎಲ್ಲಾ ಜವಾಬ್ದಾರಿಯನ್ನ ಪ್ರತಿಯೊಂದು ಆನೆಗಳು ಕೂಡ ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸಿ ಇದೀಗ ಅರಮನೆಯ ಆವರಣದಲ್ಲಿ ಫುಲ್ ರಿಲ್ಯಾಕ್ಸ್ ಮೂಡ್ ನಲ್ಲಿ ಚಿಲ್ ಮಾಡ್ತಾ ಇವೆ. ನೋಡ್ತಾ ಇದ್ದೀರಾ, ಆರಾಮಾಗಿ ಅವಕ್ಕೆ ಕೊಟ್ಟಿರುವಂತಹ ಫುಡ್ಗಳನ್ನ ತಿನ್ಕೊಂಡು ಒಂದ್ ರೀತಿಯಾಗಿ ನೆಮ್ಮದಿಯಾಗಿ ಕಾಲವನ್ನ ದೂಡ್ತಾ ಇದೆ. ಕಳೆದ ಒಂದು ಒಂದೂವರೆ ತಿಂಗಳಿನಿಂದಲೂ ಕೂಡ ಮೈಸೂರಿನಲ್ಲೇ ಬೀಡು ಬಿಟ್ಟು ಸಾಕಷ್ಟು ತರಬೇತಿಯನ್ನ ಕೂಡ ಆ ಆನೆಗಳು ಪಡ್ಕೊಳ್ತಾ ಇದ್ವು. ಆ ಎಲ್ಲಾ ತರಬೇತಿಯ ಆ ಹಿನ್ನೆಲೆಯಲ್ಲಿ ಆನೆಗಳು ನಿನ್ನೆ ಯಶಸ್ವಿಯಾಗಿ ತಮಗೆ ವಹಿಸಿದ್ದಂತಹ ಎಲ್ಲಾ ಜವಾಬ್ದಾರಿಯನ್ನ ಕೂಡ ನಿಭಾಯಿಸಿವೆ. ಸದ್ಯಕ್ಕೆ ನೀವು ಗಮನಿಸ್ತಾ ಇದ್ದೀರಾ, ಭೀಮಾ, ಲಕ್ಷ್ಮಿ, ಮಹೇಂದ್ರ, ಏಕಲವ್ಯ ಎಲ್ಲರೂ ಕೂಡ ತಮ್ಮ ತಮ್ಮ ಬಿಡಾರದಲ್ಲಿ ಆರಾಮವಾಗಿ ಅವುಗಳಿಗೆ ಕೊಟ್ಟಿರುವಂತಹ ಊಟವನ್ನ ಸವಿತಾ ಇದ್ದಾವೆ. ಸೊ ಆ ಒಂದು ಒಂದೂವರೆ ತಿಂಗಳಿನಿಂದ ಏನು ಮೈಸೂರಿನ ವಾತಾವರಣಕ್ಕೆ ನಮ್ಮೆಲ್ಲ ಆನೆಗಳು ಕೂಡ ಒಗ್ಗಿ ಹೋಗಿದ್ವು. ನಾಳೆ ಆ, ತಮ್ಮ ತಮ್ಮ ಕಾಡುಗಳಿಗೆ ಆನೆಗಳು ಮರಳ್ತಾ ಇವೆ. ನಾಳೆ ಸಂಜೆಯ ವೇಳೆಗೆ ಆನೆಗಳಿಗೆ ಸಾಂಪ್ರದಾಯಿಕವಾಗಿ ಬೀಳ್ಕೊಡುಗೆಯನ್ನ ಕೂಡ ಕೊಡ್ಲಾಗುತ್ತೆ. ಏನು ಅರಮನೆಯ ಮಂಡಳಿ ಮತ್ತು ಅರಣ್ಯ ಇಲಾಖೆಯ ವತಿಯಿಂದ ಆನೆಗಳಿಗೆ ಬೀಳ್ಕೊಡುಗೆಯನ್ನ ಕೊಡ್ಲಾಗತ್ತೆ. ಸೊ ಮತ್ತೆ ತಮ್ಮ ತಮ್ಮ ಕಾಡುಗಳಿಗೆ ಆನೆಗಳು ವಾಪಸ್ ಹೋಗ್ತವೆ. ತಮ್ಮ ಶಿಬಿರದಲ್ಲಿ ತಮ್ಗೆ ವಹಿಸಿರುವಂತಹ ಕೆಲಸಗಳನ್ನ ಎಂದಿನಂತೆ ಆನೆಗಳು ಮಾಡ್ಕೊಂಡು ಹೋಗುತ್ತವೆ. ಈ ಒಂದು ಏನು ಎರಡು ಹಂತದಲ್ಲಿ ಆನೆಗಳು ಬಂದಿದ್ವು, ಆ ಎಲ್ಲಾ ಹದಿನಾಲ್ಕು ಆನೆಗಳು ಕೂಡ ನಾಳೆ ಸಂಜೆಯ ವೇಳೆಗೆ ತಮ್ಮ ತಮ್ಮ ಸ್ವಸ್ಥಾನಕ್ಕೆ ಮರಳ್ತಾ ಇವೆ. ಸೊ ಮೈಸೂರಿಗರು ಖಂಡಿತವಾಗಿಯೂ ಕೂಡ ಆನೆಗಳನ್ನ ಮಿಸ್ ಮಾಡ್ಕೊಳ್ತಾರೆ. ನಮ್ಮ ಆನೆಗಳು ಮತ್ತೆ ದಸರಾಗೆ ಯಾವಾಗ ಬರತ್ತೆ ಅಂತ ಕಾಯ್ತಾ ಇರ್ತಾರೆ. ಸೊ ಅಷ್ಟು ಪ್ರೀತಿಯನ್ನ ನಮ್ಮ ಆನೆಗಳು ಜನರಲ್ಲಿ ಆ, ಸಂಪಾದಿಸಿವೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಆನೆಗಳು ತಾಲೀಮಿಗೆ ಹೋಗುವಂತಹ ವೇಳೆಯಲ್ಲೂ ಕೂಡ ಸಾಕಷ್ಟು ಮಂದಿ ಆನೆಗಳನ್ನ ನೋಡ್ಲಿಕ್ಕೆ ಅಂತ ರಸ್ತೆಯ ಇಕ್ಕೆಲಗಳಲ್ಲಿ ನಿಂತ್ಕೊಳ್ತಾ ಇದ್ರು. ಯಾಕಂದ್ರೆ ಆನೆಗಳ ಮೇಲೆ ಅವರು ಇಟ್ಟಿರುವಂತಹ ಪ್ರೀತಿ ಆಗಿತ್ತು. ಸೊ ಮುಂದಿನ ವರ್ಷದವರೆಗೂ ಕೂಡ ಆನೆಗಳು ಆ, ಕಾಡಿನಲ್ಲಿ ತಮ್ಗೆ ವಹಿಸಿರುವಂತಹ ಜವಾಬ್ದಾರಿಗಳನ್ನ ನಿಭಾಯಿಸ್ಕೊಂಡು ಹೋಗುತ್ತವೆ. ಆ ಬಳಿಕವಾಗಿ ಮತ್ತೆ ಮೈಸೂರನ್ನ ಸೇರುತ್ತವೆ ನಮ್ಮ ಗಜಪಡೆಗಳು. ಕ್ಯಾಮರಾ ಪರ್ಸನ್ ರವಿ ಜೊತೆಗೆ ಪವಿತ್ರ ರಾಜು, Indian T V, Mysuru.